ನಾವು ಧರ್ಮಸ್ಥಳದಲ್ಲಿ ಬಂದು ಭಗವಂತನ ನೋಡ್ತೇವೆ, ಕೈ ಮುಗಿತೀವಿ. ಆದರೆ ನಾವು ಕೈ ಮುಗಿದೀವಿ, ತಲೆಬಾಗೋದು ನಾವು ಧರ್ಮಾಧಿಕಾರಿಗಳ ಮುಂದೆ.
ಹೌದು.
ಯಾಕೆ ಅಂತಂದರೆ ವಿಜ್ಞಾನ ಬುದ್ಧಿ, ತತ್ವಜ್ಞಾನ ಮನಸ್ಸು, ಕವಿ ಹೃದಯದಿಂದ, ಅವರು ಹೃದಯದಿಂದ ಕೊಡ್ತಕ್ಕಂಥ ವಾಣಿ ಇದೆಯಲ್ಲ, ಅದು ನಮಗೆ ಅಭಯವಾಣಿ.
ಹೌದು ಹೌದು, ಖಂಡಿತ.
ಅವನು ನಮಗೆ ದರ್ಶನ ಕೊಡ್ತಾನೆ, ಕಾವಂದರು ಸಂದರ್ಶನ ಕೊಡ್ತಾರೆ.
ಹೌದು.
ಆ ಸಂದರ್ಶನದಿಂದ ನಮಗೆ ಸಂವೇದನೆ ಆಗುತ್ತಲ್ಲ, ಅದಕ್ಕೆ ಮಾತಾಡೋ ಮಂಜುನಾಥ ಅಂತಲೇ ನಮ್ಮ ಈ ಹಳ್ಳಿಯ ಜನ ಕರೀತಾರೆ. ನೋಡ್ಕೊಂಬಂದೇನವ ಅಂದರೆ ಆಯಪ್ಪ ನೋಡಿದ್ದಾಯಿತು, ಈ ಅಪ್ಪ ನೋಡ್ಬೇಕಲ್ಲ, ನೋಡಿದ್ದಾಯ್ತು ಕಣ್ಸ್ವಾಮಿ, ಒಳ್ಳೇದಾಗಲಿ ಅಂದರು. ನೋಡಿ, ಒಳ್ಳೇದಾಗಲಿ ಅಂದಿದ್ದು ಒಳಗಿರುವ ಗರ್ಭಗುಡಿಯ ದೇವರಲ್ಲ.
ಹೌದು.